ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇದು ಜಸ್ಟ್ ಕ್ಲಿಪ್ ಬಂದುಬಿಟ್ಟು ಅದು ವಿಶಾಲ್ ಮಾರ್ಟ್ಗೆ ಹೋಗಿದ್ವಲ್ಲ, ಸಂಕ್ರಾಂತಿ ಸೆಲೆಬ್ರೇಷನ್ ಇತ್ತು ಅವತ್ತು. ಅಲ್ಲಿ ವಿಶಾಲ್ ಮಾರ್ಟಲ್ಲಿ ಸಖತ್ತಾಗಿ ಮಾಡಿದರು, ಅದರದ್ದಾಗಿರುತ್ತೆ ಇದು. ನೆಕ್ಸ್ಟ್ ಬಂದುಬಿಟ್ಟು ಹಾಸ್ಪಿಟಲ್ಗೆ ದಿಯಾಗೆ ಜ್ವರ ಅಂತ ಹೇಳಿದ್ನಲ್ಲ, ಜ್ವರ ಆದ್ದರಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಹಾಸ್ಪಿಟ್ಲಲ್ಲಿ ಅಲ್ಲಿ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ನಾನು ಇದು ತೋರಿಸೋಣ ಅಂತ ಬಂದಿದ್ದೀನಿ. ಅಂದರೆ ಡೈಲಿ ನಾನು ಏನು ಯೂಸ್ ಮಾಡ್ತೀನಿ, ಒಂದು ನಾರ್ಮಲ್ ಡೇಸ್ಗೆ ಏನೇನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಫೇಸ್ಗೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸೋಣ ಅಂತ ಇದೇ ವಿಡಿಯೋದಲ್ಲಿ ಅಂದ್ಕೊಂಡಿದ್ದೀನಿ. ಓಕೆ, ನೋಡ್ಕೊಂಡು ಬನ್ನಿ.
ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Ramya honnavar YouTube ಚಾನಲ್ಗೆ ಸ್ವಾಗತ. ಇವತ್ತು ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀವಿ. ಇವತ್ತು ನಾವು ಶಾಪಿಂಗ್ ಮಾಡಿಬಿಟ್ಟು ಗೋಬಿ ತರಕ್ಕೆ ಬಂದಿದ್ವಿ. ಆಮೇಲೆ ಈಗ ಬಂದ್ವಿ.
ಪಾನಿಪುರಿ ತಿಂದು.
ಪಾನಿಪುರಿ ತಿಂದ ಆಗದೆಯಲ್ಲ. ನಮ್ಮ ಅಕ್ಕಗೆ ಹೋಗಿದೆ, ತುಂಬ ಜನ ಐತೆ. ನಮಗೆ ತಂಡಿ ತದ ಇದ್ದೆ. ಮತ್ತೆ ಇದು ಮೆಡಿಕಲ್ಗೆ ಹೋಗೋರೆ ನಾವು ಬರ್ತಾರಕ್ಕೆ ನಾಡಿ ಈಗ ಬರ್ತಾರೆ, ಹೋಯ್ತೀವಿ ನಾವು. ನಿಮ್ಗೆ ವಿಡಿಯೋಸ್ ಮಾಡ್ಕೂಲೇ ಇದನ್ನು ಬರ್ತದೆ, ವಿಡಿಯೋಸ್ ಬರ್ತದೆ ಅನ್ಕೊಟ್ಟು ನಾವು ಅನ್ಕೊಳ್ಳಿಲ್ಲ. ನೀವು ಅನ್ಕೊಂಡಿದ್ರೆ ನಮಗೆ ನೀವೇ ತಿಳಿಸ್ಬೋದು. ಇಲ್ಲರೆ 5 ದಿವಸ ನಮ್ಮ ಮಮ್ಮಿ ಇರಲ್ಲ, ನಾನು ಆಮೇಲೆ ಅಲ್ವೇನ ಅಲ್ವೇನ ಆಮೇಲೆ ವಿಡಿಯೋಸ್ ನಿಮಗೂ ಮತ್ತೆ ಮಾಡ್ತೀವಿ. Bye, thank you.
Start Diya. ಕೇಳು, ಏನು ಕೇಳು, ಏನು ಕೊಡ್ಬೇಕು ಕೇಳು, ಏನು ಬೇಕು? ಇಲ್ವಾ? ಸ್ವೀಟ್ ಇಲ್ವಾ ಅಂತ?
ಖಾಲಿ ಪಾನಿಪುರಿ.
ಹಾಂ.
ಖಾಲಿ ಪಾನಿಪುರಿ.
ಸ್ವೀಟ್ ಖಾಲಿ ಪಾನಿಪುರಿ ಓಕೆನಾ?
ಸ್ವಲ್ಪ
ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ದಿಯಾ ಬಂದಿದ್ದಾಳೆ. ದಿಯಾ ಬಂದು ಇವಾಗ ಮಲಸಿದ್ದೀನಿ, ಕೆಳಗಡೆ ಮಲ್ಕೊಂಡಿದ್ದಾಳೆ. ಇವಾಗ ಸಂಜೆ ಆಯಿತು, ಟೈಮು 5 o'clock ಆಯಿತು. ಇವಾಗ ನಾನು ಅದೇ ಸ್ವಲ್ಪ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ವಿಡಿಯೋ ಬಂದುಬಿಟ್ಟು ಆಲ್ರೆಡಿ ತಮ್ಮನೆಲ್ಲ ನೀವು ನೋಡಿರ್ತೀರ ಏನು ವಿಡಿಯೋ ಅಂತ. ಓಕೆ, ಡೈಲಿ ಯೂಸ್ ಮಾಡುವಂಥ ಪ್ರಾಡಕ್ಟು, ನಾನು ಯೂಸ್ ಮಾಡುವಂಥ ಡೈಲಿ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಅಥವಾ ಮನೇಲಿದ್ರೂ ಸಹ ಜಸ್ಟ್ ನಾನು ಡೈಲಿ ಅಂಗಡಿಗೆ ಮನೆ ಹತ್ರ ಓಡಾಡ್ತಾ ಇರೋದ್ರಿಂದ ಡೈಲಿ ಏನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ, ಫಸ್ಟ್ ಬಂದುಬಿಟ್ಟು ಕಂಪಲ್ಸರಿ ಅವರು ಇವರು ಅಂತಲ್ಲ, ಯಾರೇ ಆದರೂ ಬಂತು ಫಸ್ಟ್ ಬಂದು ಯೂಸ್ ಮಾಡಬೇಕಾಗಿರೋದು ಮಾಯ್ಶ್ಚರೈಸರ್. ಇದು ನೀವು ಮನೇಲೇ ಇರ್ತೀನಂದರೂ ಸರಿ, ಏನೇ ಇದ್ದರೂ ಸರಿ, ಮಾಯ್ಶ್ಚರೈಸರ್ ಯೂಸ್ ಮಾಡಲೇಬೇಕು. ನೀವು ನಿಮ್ಗೆ ಯಾವ ಥರ ಕಂಫರ್ಟು, ನೈಟಲ್ಲಿ ಯೂಸ್ ಮಾಡಿ ನೈಟ್ ಹಚ್ಕೊತೀರಾ ಅಂತ ಹೇಳಿದ್ರು ಸರಿ, ಬಟ್ ಡೇದಲ್ಲಾದರೂ ಲೈಟ್ ಲಿಟಲ್ ಬಿಟ್ ಆದರೂ ಹಚ್ಚಲೇಬೇಕು. ನಾನು ನೈಟ್ ಯೂಸ್ ಮಾಡಲ್ಲ, ಡೇದಲ್ಲೇ ಯೂಸ್ ಮಾಡ್ತೀನಿ. ಫಸ್ಟ್ ಬೆಳಗ್ಗೆ ಮುಖ ಎಲ್ಲ ವಾಶ್ ಆದ ತಕ್ಷಣ ನಾನು ಫಸ್ಟ್ ಯೂಸ್ ಮಾಡೋದೇ ಮಾಯ್ಶ್ಚರೈಸರ್. ಅದಕ್ಕೂ ಮೊದಲು ನಾನು ಇನ್ನೊಂದು ತೋರಿಸ್ತೀನಿ, ಫೇಸ್ ವಾಶ್ ತೋರಿಸ್ಕೊತೀನಿ. ಓಕೆ,
ಅಕ್ಕ,
ಹಾಂ,
ಈ ಸೆಂಟ್ ಸ್ವಲ್ಪ ಸ್ಟಿಚಿಂಗ್.
ಓಕೆ, ಕಸ್ಟಮರ್ ಬಂದಿದ್ದರು, ಅದಕ್ಕೆ ಎದ್ದದೆ, ಸಾರಿ. Face wash compulsory face ವಾಶೇ ಬೇಕು ಅನ್ನೋದಿಲ್ಲ. ನೀವು ಕಡಲೆ ಹಿಟ್ಟು ಮನೇಲಿ ಏನಾದ್ರು ಕಡಲೆ ಹಿಟ್ಟು ಇದ್ದರೆ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟನ್ನು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಡೈಲಿ ಯೂಸ್ ಮಾಡೋ ಕಡಲೆ ಹಿಟ್ಟು ಇಟ್ಕೊಳ್ಳಿ. ನಾನಿದು ಮೊದಲೆಲ್ಲ ಕಡಲೆ ಹಿಟ್ಟೇ ಯೂಸ್ ಮಾಡ್ತಿದ್ದೆ, ಇವಾಗ ಒಂದು 3 to 4 months ಆಯಿತು ಇದು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ ಫೇಸ್ ವಾಶು. ಇದೇನಕ್ಕಂದ್ರೆ ನಾವು ಬ್ಯಾಗಲ್ಲೂ ಕ್ಯಾರಿ ಮಾಡ್ಬೋದು, ಇಲ್ಲೇ ಇರ್ತೀನಿ ಅಂತ ಇಲ್ಲ, ಊರಿಗೆ ಹೋದಾಗ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗೆಲ್ಲ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಆ ಥರನೂ ಯೂಸ್ ಮಾಡ್ಕೊಳ್ಳಿ, ಅದು ಸಖತ್ತಾಗಿ ರಿಸಲ್ಟ್ ಕೊಡುತ್ತೆ. ಓಕೆ, ಫೇಸ್ ವಾಶ್ ಆದ ತಕ್ಷಣ ಮಾಯ್ಶ್ಚರೈಸರ್ ಇದು ನಾನು ಸ್ವಲ್ಪ ತುಂಬ ದೊಡ್ಡ, ಇದು ಬಾಟಲ್ ದೊಡ್ಡದನ್ನೇ ತೊಗೊಂಡಿದ್ದೀನಿ, ಇದರೆಲ್ಲ ಚಿಕ್ಕದು ಬರುತ್ತೆ, ದೊಡ್ಡದೇ ತೊಗೊಂಡಿದ್ದೀನಿ ನಾನು. ಅಂದರೆ ಇದು ನಾವು ಜಾಸ್ತಿ ಯೂಸ್ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಾಗತ್ತೆ, ಇದರಿಂದ ಇದು ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಏನಕ್ಕಂದರೆ ದಿಯಾಗೆ, ಕೈಗೆ, ಕಾಲಿಗೆಲ್ಲ ಇದೇ ಹಚ್ತೀನಿ ನಾನು. ಆಮೇಲೆ ನಮ್ಮ ಮನೆಯವರು ಇದೇ ಯೂಸ್ ಮಾಡ್ತಾರೆ, ಆಮೇಲೆ ನಾನು ಇದೇ ಯೂಸ್ ಮಾಡ್ತೀನಿ. ಇದು ಇವಾಗ ಖಾಲಿಯಾಗಿ ಒಂದು ಇಷ್ಟಕ್ಕೆ ಬಂದಿದೆ, ಹೊಸದಾಗೆ ತಂದಿರೋದು ಇದು, ಒಂದು ಮಂತು ಆಗಿಲ್ಲ, ಇಷ್ಟಕ್ಕೆ ಬಂದಿದೆ ಆಲ್ರೆಡಿ. ಏನಕ್ಕಂದರೆ ಇಲ್ಲಿ ತುಂಬ ಚಳಿ ಇದೆ, ಚಳಿ ಇರೋದ್ರಿಂದ ಇದು ಬೇಕೇ ಬೇಕು. ಇಲ್ಲ ಅಂತ ಹೇಳಿದ್ರೆಲ್ಲ ತುಂಬ ರಫ ಫೀಲ್ ಆಗುತ್ತೆ ಇಲ್ಲಿ ತುಂಬ ಚಳಿ ಇರೋದ್ರಿಂದ. ಇದರ ಪ್ರೈಸ್ ಬಂದುಬಿಟ್ಟು 435 ಇದೆ, 435 ಇದೆ ನೋಡಿ ಪ್ರೈಸ್, 435 ಇದೆ. ಬಟ್ ನಾನು 400 ಸಂಕ್ರಾಂತಿ ಅಲ್ಲ, ನ್ಯೂ ಇಯರ್ ಆಫರ್ ಇತ್ತಲ್ಲ ಅವಾಗ ತೊಗೊಂಡಿರೋದು. ಆಫರಲ್ಲೆಲ್ಲ 50% ಡಿಸ್ಕೌಂಟಲ್ಲಿ ಕೊಡ್ತಾರೆ, ಆವಾಗ ತೊಗೊಂಡಿರೋದು. ಇದು ಗೋಪಾಲನ್ ಮಾಲಲ್ಲಿ ತೊಗೊಂಡಿರೋದು, 50% ಡಿಸ್ಕೌಂಟ್ ಇತ್ತು. ನಾನು ಇದೇನಾದ್ರು ಇಂಥ ಪ್ರಾಡಕ್ಟೆಲ್ಲ ನಮಗೆ ನಾರ್ಮಲ್ ಡೇಸಲ್ಲೆಲ್ಲ ಸಿಗಲ್ಲ, ತುಂಬ ಜಾಸ್ತಿ ಇರುತ್ತೆ. ಇವಾಗ ನೀವು ಇದು ಪರ್ಚೇಸ್ ಇಷ್ಟೇ ದೊಡ್ಡ ಪರ್ಚೇಸ್ ಮಾಡ್ಬೇಕಂದ್ರೆ 435 ಕೊಡಬೇಕು, ನಾನು ಅಷ್ಟು ಕೊಟ್ಟಿಲ್ಲ, ಕರೆಕ್ಟ್ 50% ಡಿಸ್ಕೌಂಟಲ್ಲಿ ತೊಗೊಂಡಿರೋದು ಇದು.
ಚೆನ್ನಾಗಿದೆ ಇದು. ನಾವು ಡೈಲಿ ಯೂಸ್ ಮಾಡೋದ್ರಿಂದ ಬೇಕಾಗತ್ತೆ, ಈ ಥರ ದೊಡ್ಡದೇ ಇಸ್ಕೊಂಡಿರಬೇಕು. ಓಕೆ, ಆಫರ್ ಇದ್ದಾಗ ಯಾವತ್ತೂ ಬಿಡಬೇಡಿ. ಆನ್ಲೈನ್ ಆದರೂ ಬಂತು, ಆಫ್ಲೈನ್ ಊರ ಕಡೆ ಎಲ್ಲ ಶಾಪಲ್ಲಿ ಎಲ್ಲೂ ಆಫರೆಲ್ಲ ಕೊಡಲ್ಲ. ಆನ್ಲೈನಲ್ಲಾದರೂ ಆಫರ್ ಇದ್ದಾಗ ಸರ್ಚ್ ಮಾಡ್ತಾನೆ ಇರಿ. ಯಾವ್ದಾರ ಹಬ್ಬದ ಟೈಮ್ನಲ್ಲಿ ಯಾವ್ದಾನ ಇವಾಗ ಯಾವುದೇ ವೆಬ್ಸೈಟಲ್ಲಾದರೂ ಬಂತು ಸರ್ಚ್ ಮಾಡ್ತಾನೆ ಇರಿ. ಅದರಲ್ಲೆಲ್ಲ ಆಫರೆಲ್ಲ ಚೆನ್ನಾಗಿರುತ್ತೆ. 50% ಕೊಡ್ತಾರೆ, 40% ಸಕ್ಕತ್ತಾಗಿರುತ್ತೆ ಆಫರು. ಓಕೆ, ಇದು ಯೂಸ್ ಮಾಡಿ, ತುಂಬಾ ಇಂಪಾರ್ಟೆಂಟು, ಯೂಸ್ ಮಾಡಲೇಬೇಕು. ಓಕೆ, ಇದೇ ಅಂತಲ್ಲ, ಯಾವ್ದಾನ ಓಕೆ ಮಾಯಿಶ್ಚರೈಸರ್ ಯೂಸ್ ಮಾಡಿ. ನಾನು ಯೂಸ್ ಮಾಡೋದು ಇದು, ಆಯಿತಾ? ಫೇಸ್ ವಾಶ್ ಇದು, ಮಾಯಿಶ್ಚರೈಸರ್ ಇದು. ನೆಕ್ಸ್ಟ್ ಬಂದುಬಿಟ್ಟು ಅದು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಹಚ್ಕೊಳ್ಳೋದು ನಾನು ಇದೆರಡು. ಅಂದರೆ ಮುಖ ವಾಶ್ ಆದ ತಕ್ಷಣ ಫಸ್ಟ್ ಹಚ್ಕೊಳ್ಳೋದು ಮಾಯಿಶ್ಚರೈಸರ್ ಹಚ್ಬಿಟ್ಟು ಹಾಗೆ ಬಿಟ್ಟು ಕೆಲಸ ಮಾಡ್ಕೊತಾ ಇರ್ತೀನಿ. ಆಮೇಲೆ ಹೊರಗಡೆ ಹೋಗುವಾಗ ಮತ್ತು ಲಿಟಲ್ ಬಿಟ್ ಲೈಟಾಗಿ ಹಚ್ಕೊತೀನಿ. ಏನಾದರೂ ಡ್ರೈ ಅಂತ ಅನಿಸಿದ್ರೆ ಹಚ್ಕೊತೀನಿ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಲ್ಯಾಕ್ಮಿ 9 to 5, ಇದು ಬಂದುಬಿಟ್ಟು ಸನ್ಸ್ಕ್ರೀನ್. ಇದು ಚೆನ್ನಾಗಿದೆ. ಇದು ಆಲ್ರೆಡಿ ಸ್ವಲ್ಪ ಖಾಲಿ ಆಗಿದೆ, ಫುಲ್ ಟೈಟ್ ಇತ್ತು, ಇದು ಖಾಲಿ ಆಗಿದೆ, ಕಾಣಿಸ್ತಾ ಇದೆ ಸನ್ಸ್ಕ್ರೀನು. ಇದು ಚೆನ್ನಾಗಿದೆ. ಇದು 3 to 4 ಅವರ್ಸ್ಗೆ ಒಂದು ಟೈಮ್ ಹಚ್ಕೊಳ್ಬೇಕು ಸನ್ಸ್ಕ್ರೀನು ಕಂಪಲ್ಸರಿ. ನೀವು ಹೊರಗಡೆ ಹೋಗ್ತೀರಾ ಬಿಸಿಲಿಗೆ, ಚಳಿ ಆಗಲಿ ಬಿಸಿಲಾಗಲಿ ನಾರ್ಮಲ್ ಡೇಸ್ ಆಗಲಿ ಏನೇ ಆಗಲಿ, ನೀವು ಹೊರಗಡೆ ಹೋಗ್ತೀರಾ ಅಂದರೆ ಸನ್ಸ್ಕ್ರೀನ್ ಕಂಪಲ್ಸರಿ ಹಚ್ಕೊಳ್ಳೇಬೇಕು. ಇದರ ರೇಟ್ ಬಂದುಬಿಟ್ಟು 339, 339. ಇದು ನನಗೆ ಆಫರಲ್ಲೇ ತೊಗೊಂಡಿರೋದು. ಇದು ಸ್ವಲ್ಪ ಖಾಲಿಯಾಗಿದೆ ಅಷ್ಟೇ. ಇದು ನ್ಯೂ ಇಯರಲ್ಲೇ ತೊಗೊಂಡಿರೋದು. ಓಕೆ, ಇದು ಸನ್ಸ್ಕ್ರೀನ್ ಕಂಪಲ್ಸರಿ. ನೀವೇನೇ ಬಿಟ್ರು ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಅಂತೂ ಬಿಡೋಂಗೆ ಇಲ್ಲ, ಹಚ್ಕೊಳ್ಳೇಬೇಕು. ಓಕೆ, ಬಂದುಬಿಟ್ಟು ಇದು ಬೇಬಿ ಕೇರ್, ಇದು ಬೇಬಿ ಕೇರ್ ಲಿಪ್ ಬಾಂಬು. ಓಕೆ, ದಿಯಂದು ಇದು, ದಿಯನೂ ಯೂಸ್ ಮಾಡ್ತಾಳೆ, ಅದಕ್ಕೋಸ್ಕರ. ಅಂದರೆ ಡೈಲಿ ನೈಟ್ ನಾವು ಹಚ್ಕೊಂಡೇ ಹಚ್ಕೊತೀವಿ. ಹಚ್ಕೊಳಕ್ಕೆ ಬಂದಾಗ ಅವಳು ಹಚ್ಚುತ್ತಾಳೆ. ಅಥವಾ ವ್ಯಾಸ್ಲಿನ್ ಆದರೂ ಬಂತು, ಅದಿಲ್ಲ ಅಂದರೆ ಇದು ಜಾಸ್ತಿ. ಇದು ದಿಯಾ ಯೂಸ್ ಮಾಡ್ತಾಳೆ, ನಾನು ಸ್ವಲ್ಪ ವ್ಯಾಸ್ಲಿನ್ ಯೂಸ್ ಮಾಡೋದೇ ಜಾಸ್ತಿ. ಇದನ್ನು ಯೂಸ್ ಮಾಡ್ತೀವಿ ಎರಡೂ ಸಲ. ನೈಟ್ ಓವರ್ ನೈಟ್ ಬಿಡಬೇಕು, ನೈಟೇ ಹಚ್ಕೊಳ್ಬೇಕು ಇದು. ಓಕೆ, ಡೇದಲ್ಲಿ ನೀವು ಲಿಪ್ಸ್ಟಿಕ್ ಏನು ಹಚ್ಚಲ್ಲ ಅನ್ನೋದಿದ್ದರೆ ಡೇ ಟೈಮಲ್ಲಿ ಇದು ಯೂಸ್ ಮಾಡ್ಬೋದು. ಓಕೆ, ಚೆನ್ನಾಗಿದೆ ಇದು. ಓಕೆ, ಇದು ಪೌಂಡ್ಸ್ ಬಂದುಬಿಟ್ಟು ನನ್ನದೇ ಅದೇನು ಸಪ್ರೇಟ್ ಪೌಂಡ್ಸ್ ಇಲ್ಲ. ಇದು ಬಂದುಬಿಟ್ಟು ದಿಯಂದು. ಇದು ರೀಸೆಂಟಾಗಿ ತೊಗೊಂಡಿರೋದು. ಮೊದಲು ದೊಡ್ಡದಿತ್ತು, ಅದು ಬ್ಯಾಗಲ್ಲೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಒಂದು ಚಿಕ್ಕದು ಬ್ಯಾಗಲ್ಲೇ ಇಟ್ಕೊಂಡಿರ್ತೀನಿ ನಾನು. ಓಕೆ, ಇದು ದಿಯಂದು. ಇದನ್ನೇ ಲೈಟಾಗಿ ನಾನೇ ಹಚ್ಕೊತೀನಿ ಬೇಕು ಅಂದರೆ ಅಷ್ಟೇ. ನಾನು ನಾರ್ಮಲ್ ಡೇಸ್ಗೂ ಪೌಂಡ್ಸ್ ಹಚ್ಚಲ್ಲ. ಓಕೆ, ಬೇಕು ಅಂದರೆ ಅವಶ್ಯ ಇದ್ದರೆ ಹಚ್ಕೊತೀನಿ. ಓಕೆ, ಇದು ಪೌಂಡ್ಸ್ ಇಷ್ಟು ಇದಾಗಿರುತ್ತೆ ಡೈಲಿ ಹಚ್ಕೊಳ್ಳೋದು. ಅದು ಬಿಟ್ಟರೆ ಮತ್ತೇನು ಸಪ್ರೇಟಾಗಿ ಏನು ಹಚ್ಚಲ್ಲ ನಾನು. ಓಕೆ, ಕೂದಲಿಗೋಸ್ಕರ ಆದರೆ ಅವತ್ತು ಹೇಳಿದ್ದೀನಿ, ಲಾರಿಯಲ್ ಸಖತ್ತಾಗಿದೆ ಶಾಂಪೂ, ರಿಸಲ್ಟ್ ಕೊಡುತ್ತೆ. ಅದು ಬಿಟ್ಟರೆ ಟ್ರೆಸ್ಮಿ, ಅದು ಟ್ರೆಸ್ಮಿ ಅವ್ರದ್ದು ಅದು ಸಖತ್ತಾಗಿದೆ, ಅದು ಟ್ರೈ ಮಾಡಿ, ಚೆನ್ನಾಗಿದೆ ಅದು. ಓಕೆ, ಅದು ಬಿಟ್ಟರೆ ಇನ್ನೇನು ತೋರಿಸೋಣ, ಇನ್ನೇನಿಲ್ಲ, ಇಷ್ಟೇ. ಎಷ್ಟಾಯಿತು? 6 ಮಿನಿಟ್. ಓಕೆ, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಓಕೆ, ಇದು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಾನು ಯೂಸ್ ಮಾಡುವಂಥ ಪ್ರಾಡಕ್ಟು ನಿಮಗೆ ತೋರಿಸಿರೋದು. ಓಕೆ, ನಾರ್ಮಲ್ ಡೇಸ್ಗೆ.